ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಹಾಗೆ ನಮ್ಮ ಮನೆ ವರಮಹಾಲಕ್ಷ್ಮಿ ಹಬ್ಬ ಹೇಗೆಲ್ಲ ಆಯಿತು, ಹೇಗೆಲ್ಲ ನಡೆಸಿದ್ವಿ, ಯಾರೆಲ್ಲ ಬಂದಿದ್ದರು ನಮ್ಮ ಮನೆಗೆ, ಏನೇನು ಮಾಡಿದ್ವಿ ಅದ್ರ ಬಗ್ಗೆ ಇದನ್ನು ನಾನು ತಿಳಿಸ್ಕೊಡ್ತೀನಿ. ಮತ್ತು ಹಾಗೆ ಬಂದು ಇದು ಬಂದು 3:30 ಬ್ಲಾಗ್. ನಾನು 3:30ಗೆ ದೇವರಿಗೆ ಎಲ್ಲನೂ ರೆಡಿ, ಎಲ್ಲ ಅಲಂಕಾರ ಎಲ್ಲ ಮಾಡಿ ಎಲ್ಲ ಸ್ನಾನ ಮಾಡ್ಕೊಂಡು ನಾನು ಫ್ರೆಶ್ ಅಪ್ ಆಗಿ 3:45ಗೆಲ್ಲ ರೆಡಿ, 2:45 3 ಗಂಟೆಗೆಲ್ಲ ರೆಡಿ ಆಯಿತು ಫ್ರೆಂಡ್ಸ್. ನೈಟೇನೆ ನಾನು 10 ಗಂಟೆ 11 ಗಂಟೆಗೆ ಕೆಲಸ ಸ್ಟಾರ್ಟ್ ಮಾಡಿದೆ. ಕೆಲಸ ಸ್ಟಾರ್ಟ್ ಮಾಡಿ ಕಸ ಗುಡಿಸಿ ಮನೆ ಒರೆಸಿ ಬಾಗಿಲು ನೀರು ಹಾಕಿ ರಂಗೋಲಿ ಬಿಟ್ಟು, ರಂಗೋಲಿ ನಾನು ಬೆಳಗಿನ ಜಾವ ಬಿಡ್ತೀನಿ. ಎಲ್ಲನೂ ರೆಡಿ ಮಾಡಿಕೊಂಡೆ. ರೆಡಿ ಮಾಡಿಕೊಂಡು ಹಾಗೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಡೈನಿಂಗ್ ಟೇಬಲ್ಗೆ ಏನೇನು ಹಾಕಬೇಕು ಎಲ್ಲನೂ ನೀಟಾಗಿ ಗಂಜಲ ಹಾಕಿ ಮನೆಯೆಲ್ಲ ಒರೆಸ್ಕೊಂಡು ಹಣ್ಣು ತಂದಿದ್ದೆಲ್ಲ ತೊಳೆದು ನೀಟಾಗಿ ಎಲ್ಲನೂ ಒಂದು ಕಡೆಯಿಂದ ತಟ್ಟೆಗಳನ್ನೆಲ್ಲ ಜೋಡಿಸಿಟ್ಕೊಂಡೆ. ಯಾಕಂದರೆ ನಮಗೆ ಬೆಳಗಿನ ಜಾವ ಗಡಿಬಿಡಿ ಆಗಬಾರ್ದು ಅಂತಂದ್ಬಿಟ್ಟು ಎಲ್ಲ ನೀಟಾಗಿ ಜೋಡಿಸಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ನಾನು 20 ಇಲ್ಲ 19 17 ಈ ಥರ ತಟ್ಟೆ ತುಂಬ್ತೀನಿ ಫ್ರೆಂಡ್ಸು. ಹಾಗೆ ದೇವರಿಗೆ ಅಲಂಕಾರ ಮಾಡಿ ಅಮ್ಮನ ನೋಡೋದೇ ಒಂಥರ ಖುಷಿ ನನಗೆ. ಈ ಸಲ ತುಂಬಾ ತುಂಬ ಅಂತ ಸ್ಪೆಷಲ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಈ ಸಲ ವರಮಹಾಲಕ್ಷ್ಮಿ ಅಮ್ಮ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು ನಮಗಂತೂ. ಮನೇಲಿ ಎಲ್ಲ ಖುಷಿ ಪಡ್ತಾಯಿದ್ರು. ಅಮ್ಮನೂ ಅಂತ ಇಷ್ಟು ವರ್ಷ ಕೂರಿಸಿದ್ಕೆ ಈ ವರ್ಷ ತುಂಬ ಚೆನ್ನಾಗಿ ಅಮ್ಮ ಅಲಂಕಾರ ಚೆನ್ನಾಗಿದೆ ಅಂತ ಹೇಳ್ತಿದ್ರು, ಖುಷಿ ಆಗ್ತಿತ್ತು ಫ್ರೆಂಡ್ಸ್. ಹಾಗೆ ಎಲ್ಲನೂ ರೆಡಿ ಆಯಿತು. ಹಾಗೆ 4 ಗಂಟೆಗೆ ಕರೆಕ್ಟಾಗಿ ನಾನು ದೇವರಿಗೆ ತುಪ್ಪದ ದೀಪ ಹಚ್ಚಿ ಹಣ್ಣು ಕಾಯಿ ಹಾಕಿ ಪೂಜೆ ಮಾಡಿ, ಹಾಗೆ ವಿನಾಯಕ ಮತ್ತು ಲಕ್ಷ್ಮಿ ಇದು ವಿಗ್ರಹ ಇಟ್ಟಿದ್ದೆ, ಅದನ್ನು ಇದರೊಳಗಿಟ್ಟು ಪೂಜೆ ಮಾಡಿದ್ದೆ. ಆಡಂಬರಕ್ಕೆ ನಾವು ದುಡ್ಡು ಇಡೋದು ಅಂತಲ್ಲ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟಿಟ್ಟು ಪೂಜೆ ಮಾಡಬೇಕು ಅಷ್ಟೇ ಫ್ರೆಂಡ್ಸ್. ಹಾಗೆ ಅಮ್ಮನ ಅಲಂಕಾರ ಹೇಗಿದೆ ಅಂತ ತಿಳಿಸಿ. ಮತ್ತು ಹಾಗೆ ಫ್ರೆಂಡ್ಸ್ ಅಲಂಕಾರ ಎಲ್ಲ ಮುಗೀತು, ಪೂಜೆನೂ ಆಯಿತು. ಮತ್ತು ನಾನು ದೇವರಿಗೆ ನೈವೇದ್ಯಕ್ಕೆ ಅಡುಗೆ ಮಾಡಬೇಕು. ನೆಂಟರಿಗೆಲ್ಲ ಹೇಳಿದ್ದೆ, ದೇವರಿಗೆ ನೈವೇದ್ಯ ಇಟ್ಟಾದಮೇಲೆ ನಾನು ಊಟ ಮಾಡೋದು. ಅದು ಸಂಜೆ ಆಗ್ಬೋದು, 6 ಗಂಟೆ ಆಗುತ್ತೆ. ಲೈಟಾಗಿ ಒಂಚೂರು ಕಾಫಿನ ಏನಾದ್ರು ಕುಡಿತೀನಿ, ಆಲ್ಮೋಸ್ಟ್ ಟ್ಯಾಬ್ಲೆಟ್ ತೊಗೋತೀನಲ್ಲ ಅಂತ ಅಂದ್ಬಿಟ್ಟು ಫ್ರೆಂಡ್ಸ್. ಹಾಗೆ ಬಂದು ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತು ನಾನು ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ. ನೆಂಟರಿಗೆಲ್ಲ ಹೇಳಿದ್ದೆ, ಮನೆಗೆ ಅತ್ತೆ ಮಾವ ಸೋದರತ್ತೆ ಎಲ್ಲರಿಗೂ ಹೇಳಿದೆ, ಎಲ್ಲರೂ ಊಟ ಟೈಮಿಗೆ ಬರ್ತಾರೆ. ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ರೆಸ್ಟ್ ಮಾಡಿಕೊಂಡೆ. ವರ್ಷಮ್ಮನೂ ಹಾಗೆ ರೆಡಿ ಆಗ್ತಾಯಿದ್ಲು. ನಮ್ಮ ಮನೆಯವ್ರೂ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಈ ಸಲ ಇಲ್ಲಿ ಸ್ವಲ್ಪ ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡಿದೆ. ಹಬ್ಬ ಅಂತಂದ್ರೇ ಸ್ವಲ್ಪ ಚೇಂಜಸ್ ಅಂತ ಅಂತ ಅನಿಸುತ್ತೆ. ಹಾಗೆ ನಮ್ಮದು ರಾಯರ ಆರಾಧನೆ ಬಂತು, ಇನ್ನೇನು 10ನೇ ತಾರೀಕಿಂದ ರಾಯರ ಆರಾಧನೆ ಸ್ಟಾರ್ಟ್ ಆಗುತ್ತೆ. ರಾಯರ ಹೂವು ಹಾಕಿ ಅಲಂಕಾರ ಮಾಡಿ ನೋಡೋದೇ ಒಂಥರ ಖುಷಿ ನನಗಂತೂ. ಎಷ್ಟೇ ಅಲಂಕಾರ ಮಾಡಿದ್ರು ರಾಯರು ನೋಡಿದ್ರೆ ನನಗೆ ಏನೋ ಒಂಥರ ಸಂತೋಷ, ಖುಷಿ ಫ್ರೆಂಡ್ಸ್. ಹಾಗೆ ರಾಯರ ಆರಾಧನೆ ಬೇರೆ ಸ್ಟಾರ್ಟ್ ಆಗಿದೆ ನಾಡ್ದಿಂದ ಫ್ರೆಂಡ್ಸ್. ಹಾಗೆ ಬಂದು ಇಲ್ಲಿ ಒಂದು ಸ್ವಲ್ಪ ಎಲ್ಲ ಈ ಸರಿ ಸ್ವಲ್ಪ ಚೇಂಜಸ್ ಮಾಡಿದೆ. ಮತ್ತು ಅಡುಗೆ ದೇವ್ರ ಮನೆಯೂ ಸ್ವಲ್ಪ ಚೇಂಜಸ್ ಆಯಿತು. ಅದು ಲೈಟಿಂಗ್ಸ್ ಇದು ತಂದಿದ್ದಲ್ಲ ದೀಪ, ಅದನ್ನು ಇಲ್ಲೇ ಇಟ್ಟೆ. ಮನೆ ದೇವರಿಗೆ ಫಸ್ಟು ಧೂಪ ಹಾಕ್ಬಿಡಬೇಕು, ಯಾಕಂದರೆ ನಾವು ಫಸ್ಟು ಮನೆ ದೇವರಿಗೆ ಪೂಜೆ ಮಾಡಿ ನೆಕ್ಸ್ಟು ತಾಯಿ ಲಕ್ಷ್ಮೀ ದೇವಿನ ಪೂಜೆ ಮಾಡೋದು. ನಾವು ನಮ್ಮ ಮನೆ ದೇವರಿಗೆ ಇಟ್ಟು ಅಲ್ಲಿ ಕಳಸ ಉಡಲಿಲ್ಲ.
ಹಾಗೆಯೇ ಅಲ್ಲಿ ಹಣ್ಣು ಕಾಯೆಲ್ಲ ಇಟ್ಟು ಪೂಜೆ ಮಾಡಿ ಅಲ್ಲಿ ಒಂದು ಸಮರ್ಪಣೆ ಮಾಡಿ ಮತ್ತೆ ಬಂದು ನಾನು ಲಕ್ಷ್ಮೀ ದೇವಿಗೆ ಮನೇಲಿ ಪೂಜೆ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಎಲ್ಲ ಆಯಿತು. ಒಂಥರ ಏನೋ ಒಂಥರ ಈ ಸರಿ ಅಂತೂ ತುಂಬಾ ಖುಷಿ ಆಯಿತು. ನೈಟೇ ನಾನು ತಿಂಡಿ ತಿನಿಸುಗಳನ್ನ ಮಾಡಿಕೊಂಡೆ, ಎಲ್ಲನೂ ರೆಡಿ ಮಾಡಿದೆ. ಅಡುಗೆಗೆಲ್ಲ ಸ್ಪೆಷಲ್ ಏನಾರು ಮಾಡೋಣ ಅಂತಂದ್ಬಿಟ್ಟು ಯಾವಾಗಲೂ ಇದ್ದಿರುತ್ತಲ್ಲ ಒಬ್ಬಟ್ಟೆಲ್ಲ ತಟ್ಟಿ ಎಲ್ಲ ಮಾಡಿ ದೇವ್ರಿಗೆ ಏನೇನು ಬೇಕೋ ಎಲ್ಲ ಥರದ್ದು ಒಂದು ಮಾಡಿಕೊಂಡು ಹಾಗೆ ಎಲ್ಲನೂ ನೀಟಾಗಿ ಎಲ್ಲ ತೆಗೆದು ನೀಟಾಗಿ ಜೋಡಿಸಿ ಎಲ್ಲ ಇಟ್ಟರೆ ಒಂಥರ ಏನೋ ಮನೆ ಒಂಥರ ಖುಷಿ ಅನ್ನಿಸ್ತದೆ. ಎಷ್ಟೇ ನಾವು ಏನೇ ಮಾಡಿದ್ರು ಮನೆ ನೀಟಾಗಿದ್ರೇ ಅದೊಂಥರ ಖುಷಿ ಆಗುತ್ತೆ ಫ್ರೆಂಡ್ಸ್. ಹಾಗೆ ಬಂದು ನಮ್ಮ ಮನೆ ಲಕ್ಷ್ಮಿ ಆಯಿತು. ಮತ್ತು ಹಾಗೆ ಅಡುಗೆನೂ ರೆಡಿ ಮಾಡಿಕೊಂಡೆ. ಅಡುಗೆ ಮಾಡ್ಕೊಬಂದ ತಕ್ಷಣ ಎಲ್ಲ ಬಂದಿದ್ರು. ಎಲ್ಲರನ್ನೂ ಹಾಲಲ್ಲಿ ನಾನು ಲಕ್ಷ್ಮಿ ಕೂರಿಸಿದ್ರಿಂದ ಎಲ್ಲರನ್ನೂ ಒಳಗೆ ಕೂರಿಸ್ದೆ. ಒಂದು ರೂಮಲ್ಲಿ ಅವ್ರನ್ನೆಲ್ಲ ರೂಮಲ್ಲಿ ಕೂರಿಸ್ದೆ. ಅತ್ತೆ ಮತ್ತು ತಂಗಿ ಮಗ ಬಂದಿದ್ದ, ಮತ್ತು ತಂಗಿದು ಇನ್ನೊಬ್ಬ ಮಗ ಬಂದಿದ್ದ, ಸೋದರತ್ತೆ, ನನ್ನ ಅತ್ತೆ, ನನ್ನ ಮಗಳು, ಅಮ್ಮ ಎಲ್ಲ ಕೂತ್ಕೊಂಡು ಊಟ ಮಾಡ್ತಾಯಿದ್ರು. ಬಂದವರಿಗೆ ಊಟ ಆಗ್ತಾಯಿದೆ, ಯಾಕಂದರೆ ಇನ್ನೂ ಬರೋರಿದ್ದರು. ಎಲ್ಲರಿಗೂ ಸಂಜೆ ಅವ್ರ ಟೈಮಿಗೆ ಬರ್ತೀವಿ ಅಂತ ಹೇಳಿದ್ರು. ಹಾಗೆ ಹಪ್ಪಳ, ಉಪ್ಪಿನಕಾಯಿ, ಮತ್ತು ಕಾಳು ಪಲ್ಯ, ಹೆಸರುಬೇಳೆ ಮತ್ತು ಒಬ್ಬಟ್ಟು, ಪಾಯಸ, ಅನ್ನ, ಸಾಂಬಾರು, ಹುಳಿ ಎಲ್ಲ ಮಾಡಿದೆ. ಎಲ್ಲ ಖುಷಿಯಾಗಿ ಊಟ ಮಾಡಿದ್ರು. ಒಂಥರ ಎಲ್ಲ ಮನೆ ಜನ ಎಲ್ಲ ಕೂತ್ಕೊಂಡು ಊಟ ಮಾಡೋದು, ಅದನ್ನು ನೋಡೋದೆ ಕಣ್ಣು ತುಂಬ್ಕೊಂಡಾಗಲ್ಲ. ಹಾಗೆ ಫ್ರೆಂಡ್ಸ್, ನಾಳೆ ರಾಖಿ ಹಬ್ಬ. ಇವನು ನನ್ನ ತಂಗಿ ತೀರೋದ್ಲಲ್ಲ, ನನ್ನ ತಂಗಿ ಮಗ ಇವನು ಹಬ್ಬಕ್ಕೆ ಬಾ ಅಂತ ಕರೆದಿದ್ದೆ, ಬಂದಿದ್ದ. ಅವನು ತುಂಬ ಬರೋದೇ ಇಲ್ಲ ಸಾಮಾನ್ಯ. ಹಾಗಾಗಿ ಅವನು ನಾಳೆ ಹೋಗ್ಬಿಡ್ತಾನೆ ಅಂತ ವರ್ಷ ಇವತ್ತೇ ರಾಖಿ ಕಟ್ಟಿ ಕಳಿಸ್ತಾ ಇದ್ದಾಳೆ. ಯಾಕಂದರೆ ಅವನು SLC ಓದ್ತಾ ಇದ್ದಾನೆ, ಅವನು ಓದೋಕ್ಕೆ ತೊಂದರೆ ಆಗಬಾರ್ದಲ್ಲ, ಅದಕ್ಕೆ ಬೆಳಿಗ್ಗೆ ಬಂದು ಸಂಜೆ ಹೋಗು ಅಂತ ಹೇಳಿದ್ದೆ. ಹಾಗಾಗಿ ಬಂದ. ಇನ್ನು ನಾಳೆ ಕೈಗೆ ಸಿಗಲ್ಲ ಅಂದ್ಬಿಟ್ಟು ರಾಖಿ ಕಟ್ತಾ ಇದ್ದಾಳೆ ವರ್ಷು. ಹೋಗಿ ರಾಖಿ ತೊಗೊಬಂದು ಅಣ್ಣಂಗೆ ರಾಖಿ ಕಟ್ಟಿ ಕಳಿಸೋಣ ಅಂತಂದ್ಬಿಟ್ಟು. ಇವನು ನನ್ನ ಇನ್ನೊಂದು ತಂಗಿ ಮಗನೇ ಇವನೊಬ್ಬ. ಅವನು ನನ್ನ ಸ್ವಂತ ತಂಗಿ ಮಗ. ಅವನು SLC ಓದ್ತಾ ಇದ್ದಾನೆ ಇವಾಗ. ಹಾಗಾಗಿ ಅವಳು ವರ್ಷನೂ ರಾಖಿ ಕಟ್ಟಿದ್ಲು ಅವ್ರ ಅಣ್ಣನಿಗೆ. ಆ ಥರ ಖುಷಿ ಆಯಿತು. ಮನೇಲಿ ಇವತ್ತು ಒಂಥರ ಸಂಭ್ರಮದ ವಾತಾವರಣ ಇತ್ತು. ಇಷ್ಟು ವರ್ಷ ಮಾಡಿದ್ಕೋತಿ ಈ ವರ್ಷ ತುಂಬಾ ಖುಷಿ ಆಯಿತು. ಎಲ್ಲರೂ ಮನೇಲಿದ್ದರು. ಅಕ್ಕ ತಂಗಿ ತಂಗಿ ಅಣ್ಣನ ಬಾಂಧವ್ಯ ಇಬ್ಬರು ಒಂದೇ ಸಮ ಇದ್ದಾರೆ ಫ್ರೆಂಡ್ಸ್. ಹೆಂಗೆ ಅಂದರೆ ಅಷ್ಟು ಒಂಥರ ಇವಳೇ ನಮ್ಮ ಮನೆಯವಳು ಸಿಕ್ಕಾಪಟ್ಟೆ ವಟ ವಟ ಅಂತಾಳೆ, ಅವನು ತುಂಬಾ ಸೈಲೆಂಟು ತಂಗಿ ಮಗ. ಹಾಗಾಗಿ ಅವಳು ಇಷ್ಟು ವರ್ಷ ಅವ್ರ ಅಣ್ಣನಿಗೆ ರಾಖಿ ಕಟ್ಟಿದ್ದಿಲ್ಲ. ಹಾಗಾಗಿ ಇದೇ ಫಸ್ಟ್ ಟೈಮ್ ಅವಳು ರಾಖಿ ಕಟ್ಟಿದ್ದು ಅವ್ರ ಅಣ್ಣನಿಗೆ. ಏನೋ ಒಂಥರ ಖುಷಿ ಅನ್ನಿಸ್ತೈತೆ. ಇದೇ ಸಂಭ್ರಮ ಯಾವಾಗಲೂ ಮನೇಲಿ ಇರಲಿ ಅಂತ ಯಾವಾಗಲೂ ದೇವ್ರ ಹತ್ರ ಕೇಳ್ಕೊಳ್ಳೋದು. ಯಾಕಂದರೆ ಈ ಸಂತೋಷಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ ಫ್ರೆಂಡ್ಸ್. ಯಾಕಂದರೆ ಮಕ್ಕಳು ನಾವೆಲ್ಲ ಒಬ್ಬೊಬ್ಬರೇ ಇರೋದಕ್ಕಿಂತನೂ ಫ್ಯಾಮಿಲಿ ಎಲ್ಲ ಮನೆಯೊಳಗೆ ಬಂದುಬಿಟ್ರೆ ಎಷ್ಟು ಒಂಥರ ಖುಷಿಯಾಗುತ್ತೆ. ಅವ್ರ ಜೊತೇಲಿ ಸಂತೋಷಗಳನ್ನ ಕಳೆಯೋದೇ ಅಂತಲೂ ಗೊತ್ತಾಗಲ್ಲ. ನನಗಂತೂ ನನ್ನ ಫ್ಯಾಮಿಲಿಗಳು ಬಂದುಬಿಟ್ರೆ ಸುಮ್ಮನೆ ನನ್ನ ಕಡೆಯಿಂದ ಫ್ಯಾಮಿಲಿಗಳು ಬಂದರೆ ತುಂಬಾ ಖುಷಿ ಆಗುತ್ತೆ ಅಂತ ಅಂದ್ಕೊಂಡು ಇದು ಮಕ್ಕಳ ಖುಷಿ ನೋಡೋದ್ರಲ್ಲಿಂತ ಮತ್ತೊಂದು ಏನಿದೆ ಫ್ರೆಂಡ್ಸ್ ನಮಗೆ. ನನಗೆ ನನ್ನ ತಂಗಿ ಮಗ ಈ ಸಲ ಬಂದಿದ್ದಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಲಾಸ್ಟ್ ಟೈಮ್ ಅವ್ನು ಬರಲಿಲ್ಲ.
ಆದರೆ ಲಾಸ್ಟ್ ಟೈಮ್ ಬಂದಿದ್ದ, ಲಾಸ್ಟ್ ಟೈಮ್ ಅಂತೂ ಬರೋಕ್ಕಾಗಲಿಲ್ಲ ಅವನು. ಹಾಗಾಗಿ ಅವ್ರ ಅಜ್ಜಿ ತಾತನ ಜೊತೆನೇ ಇರೋದು. ತುಂಬಾ ಸಣ್ಣ ಇದ್ದಾನೆ. ಅಣ್ಣನ ಹತ್ರ ದುಡ್ಡು ಬೇಕು ಅಂತ ಕೇಳ್ತಾ ಇದ್ದಾಳೆ. ಅವನೇನೋ 20 ರುಪೀಸ್ ಕೊಟ್ಟ ಅವನು. ಯಾಕಂದರೆ ಅವನು SRC ಓದ್ತಾ ಇರ್ತಾನೆ, ಅವನ ಹತ್ರ ಎಲ್ಲ ಏನಿರುತ್ತೆ ದುಡ್ಡು. ಮತ್ತು ಅವನಿಗಿದೆಲ್ಲ ಹೊಸದು ಅವನಿಗೆ ಅಂತ. ಮತ್ತು ಹಾಗೆ ಒಂದು ಫೋಟೋಸ್ಗಳನ್ನೆಲ್ಲ ಸ್ಕಿಪ್ ಮಾಡಿದ್ವಿ ಫ್ರೆಂಡ್ಸ್. ಇವತ್ತೆಲ್ಲ ಒಂದು ಫ್ಯಾಮಿಲಿ ಫೋಟೋಸ್ಗಳನ್ನ ತಗೊಂಡ್ರು. ಇದು ನನ್ನ ತಂಗಿ ಮಗ, ಇನ್ನೊಬ್ಬ ತಂಗಿ ಮಗ, ಮತ್ತು ಇದು ಬಂದು ಅತ್ತೆ, ಸೋದರತ್ತೆ, ನಮ್ಮತ್ತೆ, ನಮ್ಮಮ್ಮ, ನಮ್ಮ ಮಾವ, ನನ್ನ ಮಗಳು. ಇದೊಂಥರ ಒಂಥರ ಖುಷಿ ಕೊಡ್ತಿತ್ತು ನನಗಂತೂ. ಇವತ್ತು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿತ್ತು. ಅಮ್ಮ ಆ ವರ್ಷ ಅಂತೂ ಸಿಕ್ಕಾಪಟ್ಟೆ ಖುಷಿ ಪಡ್ತಿತ್ತು, ಯಾಕಂದರೆ ಒಬ್ಬೊಬ್ಬಳೇ ಇತ್ತು ಫ್ಯಾಮಿಲಿ ಜೊತೆ. ಇದು ನನ್ನ ಫ್ಯಾಮಿಲಿ. ಇದರಲ್ಲಿ ಸುಮಾರು ಜನ ಮಿಸ್ಸಿಂಗ್ ಇದ್ದಾರೆ, ಒಂದು 3-4 ಜನ ಮಿಸ್ಸಿಂಗ್ ಇದ್ದಾರೆ ಫ್ರೆಂಡ್ಸ್. ಹಾಗೆ ನಮ್ಮ ಮನೆ ವರಮಹಾಲಕ್ಷ್ಮಿ ಈ ಥರ ಇತ್ತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ನನ್ನ ಮಗನ ಜೊತೆ ಒಂದು ಫೋಟೋ ತಗೊಂಡೆ, ನನ್ನ ಮಗ ಮಗಳು ಇವರು. ಹಾಗೆ ಅಮ್ಮನೂ ಮಕ್ಕಳ ಜೊತೆ ಫೋಟೋ ತಗೋತು, ಅಮ್ಮನೂ ಮೊಮ್ಮಕ್ಕಳ ಜೊತೆ ಖುಷಿಯಾಗಿ ಅಳ್ತಾಯಿತ್ತು ಫೋಟೋ ತೆಗೆಸ್ಕೊಂಡು. ಎಲ್ಲರೂ ಅವ್ರವ್ರ ಮೊಮ್ಮಕ್ಕಳು, ಇಬ್ಬರೇ ಮೊಮ್ಮಕ್ಕಳು ಇವರು ನಮ್ಮ ಮನೇಲಿ ಇರೋರು. ಮೊಮ್ಮಕ್ಕಳ ಜೊತೆ ಪ್ರೀತಿಯಿಂದ ಫೋಟೋ ತೆಗೆಸ್ಕೊತಾ ಇದ್ರು ಎಲ್ಲರೂ. ಖುಷಿ ಆಗ್ತಿತ್ತು ಅವ್ರನ್ನ ಒಂದು ನೋಡೋದೇ ಒಂಥರ ಖುಷಿ. ಫ್ರೆಂಡ್ಸ್, ಹಾಗೆ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್. ನಮ್ಮ ವರಮಹಾಲಕ್ಷ್ಮಿ ಹಬ್ಬ ಈ ಥರ ಇತ್ತು. ನಮ್ಮ ಮನೆ ಲಕ್ಷ್ಮಿ ಹೇಗೆ ಕಾಣಿಸ್ತಾ ಇದ್ರು ಅಂತ ತಿಳಿಸ್ಕೊಡಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ. Thank you all.